Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಪರಮ ಪವಿತ್ರವಾದ ಕಾರ್ತಿಕ ಮಾಸದ ಶುಕ್ರವಾರದ ದಿನ ನಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡದ ಹತ್ತಿರ ಈ ಒಂದು ವಸ್ತುವನ್ನು ಇಡಿ ಸ್ನೇಹಿತರೆ. ಈ ವಸ್ತುವನ್ನು ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಆಗುವಂಥ ನಷ್ಟಗಳು, ಬಾಧೆ, ಕಣ್ಣೀರು ಎಲ್ಲವನ್ನು ತೆಗೆದು ಬಿಸಾಕುವಂಥ ಶಕ್ತಿದಾಯಕವಾದ ಒಂದು ವಸ್ತು ಅಂತಲೇ ಹೇಳಬಹುದು. ಈ ವಸ್ತುವನ್ನು ಇಡುವಂಥ ಸಮಯ ಕೂಡ ನಾನು ಇಲ್ಲಿ ತಿಳಿಸ್ತೀನಿ. ಯಾವಾಗಲೂ ಅಷ್ಟೇ, ನಾವು ಯಾವುದೇ ಪರಿಹಾರ ಆಗಿರಬಹುದು, ಒಂದು ವಸ್ತುವನ್ನು ಇಡೋದೇ ಆಗಿರಬಹುದು, ತುಳಸಿ ಗಿಡದ ಹತ್ತಿರ ರಾತ್ರಿ ಸಮಯಗಳಲ್ಲಿ ಮಾಡ್ಕೊಳ್ಬಾರ್ದು. ಶುಕ್ರವಾರದ ದಿನ ಹಾಲು, ಮೊಸರು, ಕಲ್ಲುಪ್ಪು ಹಾಗೂ ಉಪ್ಪು ಯಾವುದೇ ರೀತಿಯಲ್ಲಿ ಇರುವಂಥದ್ದಾಗಿರಬಹುದು, ಇವುಗಳನ್ನು ಕೈ ಬದಲಾಗಿ ಕೂಡ ಯಾರಿಗೂ ಕೊಡಬಾರ್ದು. ಇದನ್ನು ನಾವು ಕೊಟ್ಟಾಗ ನಮ್ಮ ಮನೆಯಿಂದ ಲಕ್ಷ್ಮೀದೇವಿ ಹೊರಟೋಗ್ತಾಳೆ. ಸುಮಾರು ಜನಕ್ಕೆ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಇದ್ದಾಳ ಇಲ್ವಾ ಅನ್ನೋದು ಯಾವ ರೀತಿ ನಾವು ಕಂಡಿಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅಂತಹವರು ಏನು ಮಾಡಬೇಕು ಗೊತ್ತಾ ಸ್ನೇಹಿತರೆ, ನಾವು ಯಾವಾಗಲೂ ಅಷ್ಟೇ ಮೊಸರನ್ನು ರೆಡಿಮೇಡ್ ತಗೊಂಡು ಬಂದುಬಿಡ್ತೀವಿ. ಆದರೆ ನಾವೇ ಹಾಲನ್ನು ಕಾಯಿಸ್ಬಿಟ್ಟಿದ್ದೆ ಮೊಸರನ್ನು ಮಾಡಬೇಕು ಮನೆಯಲ್ಲಿ. ಅದು ಗಟ್ಟಿಯಾಗಿ ನಮ್ಮ ಮನೆಯಲ್ಲಿ ಮೊಸರು ಬರ್ತಾ ಇದೆ, ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವು ನೋಡಬಹುದು. ಆಗ ಶ್ರೀ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಿದಾಳೆ ಅಂತ ಅರ್ಥ. ತುಂಬ ಜನ ಅದು ನೀರು ನೀರಾಗ್ಬಿಡುತ್ತೆ, ಆ ಒಂಥರ ಒಡೆದೋಗಿರುವ ರೀತಿ, ಆ ಥರ ಇದ್ದಾಗ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ಈ ಒಂದು ಟ್ರಿಕ್ಸನ್ನು ನೀವು ಫಾಲೋ ಮಾಡಿ ಚೆಕ್ ಮಾಡ್ಕೊಳ್ಬಹುದು. ಶುಕ್ರವಾರದ ದಿನ ಈ ವಸ್ತುಗಳನ್ನು ಕೊಡಬೇಡಿ. ನಮಗೆ ಈ ಕಲುಷಿತ ಜೀವನದಲ್ಲಿ ಸ್ವಲ್ಪನಾದರೂ ಶುದ್ಧವಾದಂಥ ಗಾಳಿಯನ್ನು ನಾವು ಇಟ್ಕೊಳ್ಬೇಕು ಅಂದರೆ ಪ್ರತಿಯೊಬ್ಬರು ಅಷ್ಟೇ ನಮ್ಮ ಮನೆಗಳ ಹತ್ತಿರ ತುಳಸಿ ಗಿಡವನ್ನು ನೆಡಬೇಕು. 24 ಗಂಟೆಗಳ ಅವಕಾಶಗಳಲ್ಲಿ ನಮಗೆ 22 ಗಂಟೆಗಳು ಕೂಡ ಶುದ್ಧವಾದಂಥ ಒಂದು ಗಾಳಿಯನ್ನು ಬಿಡುವಂಥ ಒಂದು ಗಿಡ ಅಂತ ಇದ್ದರೆ ಇದು ತುಳಸಿ ಗಿಡ. ಸೈಂಟಿಫಿಕ್ಕಾಗೂ ಕೂಡ ಇದು ಪ್ರೂವ್ ಆಗಿದೆ. ತುಳಸಿ ಗಿಡದ ಹತ್ತಿರ ಮುಖ್ಯವಾಗಿ ಸ್ನೇಹಿತರೆ, ಯಾರಿಗೆ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ, ಯಾವುದು ಅಂದುಕೊಂಡಿರೋದು ನಡೀತಾ ಇಲ್ಲ ಅಂತ ಹೇಳಿದ್ರೆ ಅಂತಹವರು ಶುಕ್ರವಾರದ ದಿನಗಳಲ್ಲಿ ತುಪ್ಪದ ದೀಪಾರಾಧನೆ ಮಾಡಿ, ಚಿಕ್ಕದಾಗೆ ಇಡಿ. ತುಪ್ಪದ ದೀಪಾರಾಧನೆ ಮಾಡಿದಾಗ ಏನಾಗುತ್ತೆ ಅಂದರೆ ಅದರ ಒಳಗಡೆ ಹಾಕುವಂಥ ವಸ್ತುಗಳನ್ನ ತಿಳಿಸ್ತೀನಿ. ಮೊಗ್ಗಿರುವಂಥ 2 ಲವಂಗಗಳನ್ನು ಹಾಕ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ಇರುವಂಥ ಪ್ರತಿಕೂಲ ಶಕ್ತಿಗಳು ಯಾವುದಿರುತ್ತೋ ಅದನ್ನು ತೊಲಗಿಸುವಷ್ಟು ಶಕ್ತಿ ಅದರಲ್ಲಿ ಇರುತ್ತೆ. ಇನ್ನು ಅನುಕೂಲವಾದ ಶಕ್ತಿಗಳು ಅನ್ನೋದು ಪಾಸಿಟಿವ್ ರೀತಿಯಲ್ಲಿ ಬರುತ್ತೆ. ಅದರ ಜೊತೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ಹಾಕಬೇಕು ಆ ದೀಪಕ್ಕೆ.
ನಮಗೆ ತುಪ್ಪ ಇಲ್ಲ ಅಂತ ಹೇಳಿದ್ರು ಒಂದು 10 ರೂಪಾಯಿ ಪಾಕೆಟ್ ಆದರೂ ಸಿಗುತ್ತೆ. ಅದನ್ನು ತಗೊಂಡು ಬಂದು ನೀವು ತುಪ್ಪದ ದೀಪಾರಾಧನೆ ಮಾಡಿ ಒಂದಷ್ಟು ಶುಕ್ರವಾರಗಳು ನೋಡಿ ನಿಮ್ಮ ಕೆಲಸಗಳು ಯಾವ ರೀತಿ ನಡೆಯೋದಕ್ಕೆ ಪ್ರಾರಂಭ ಆಗುತ್ತೆ ಅಂತ. ಇನ್ನು ತುಳಸಿ ಗಿಡದ ಹತ್ತಿರ ಸ್ನೇಹಿತರೆ, ನೀವು ಸಂಜೆ 5 ಗಂಟೆಯ ಮೇಲೆ 7:10 ಒಳಗಡೆ ಮಾಡಿಕೊಳ್ಳುವಂಥ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಒಂದು ಕಾಗದವನ್ನು ತಗೊಳ್ಳಿ, ತುಂಬಾ ಚೆನ್ನಾಗಿರುವಂಥ, ಅದರ ಮೇಲೆ ಯಾವುದೇ ಅಕ್ಷರಗಳು ಬರೆದಿರಬಾರ್ದು, ಆ ಥರ ಇರುವಂಥ ಒಂದು ಕಾಗದವನ್ನು ತಗೊಂಡಿದ್ದೆ. ನಾವು ಅಕ್ಕಿಯನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಧಾನ್ಯ ಲಕ್ಷ್ಮಿ ಅಂತ ಹೇಳ್ತೀವಿ. ಧಾನ್ಯ ಲಕ್ಷ್ಮಿಗೆ ಕೊರತೆ ಅನ್ನೋದು ಇರೋದಿಲ್ಲ ನಮ್ಮ ಮನೆಯಲ್ಲಿ. ಅರಿಶಿಣ ಕುಂಕುಮ ಅನ್ನೋದು ಹಾಕಬೇಕು. ಗುರುಬಲ ಹೆಚ್ಚಾಗುತ್ತೆ ನಮಗೆ ಅರಿಶಿಣದಿಂದ. ಶುಭ ಕಾರ್ಯಗಳನ್ನು ನಾವು ಮಾಡ್ತೀವಿ. ಮನೆಯಲ್ಲಿ ಅಂದುಕೊಂಡಿರುವ ಕೆಲಸಗಳು, ಎಷ್ಟೋ ಜನಕ್ಕೆ ವಿದ್ಯಾವಂತರಿಗೆ ಕೆಲಸ ಅನ್ನೋದು ಸಿಕ್ಕಿರೋದಿಲ್ಲ. ಅಂತಹವರು ಕೂಡ ಪ್ರತಿನಿತ್ಯ ಕೂಡ ತುಳಸಿ ಗಿಡಕ್ಕೆ ನಾವು ನೀರನ್ನು ಹಾಕಿ ಹೋಗೋದ್ರಿಂದ ಕೂಡ ಈ ಕೆಲಸಗಳು ಬೇಗ ಜರುಗುತ್ತೆ. ಅರಿಶಿಣ ಕುಂಕುಮ ಹಾಕ್ತೀರಾ, ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಬೇಕು ಸ್ನೇಹಿತರೆ. ಇದರ ಮೇಲೆ ನೀವು ಜೀರಿಗೆ ಅನ್ನೋದು ಹಾಕಿದಾಗ ಶ್ರೀ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥದ್ದು. ಸುಗಂಧಭರಿತವಾದ ದ್ರವ್ಯಗಳಲ್ಲಿ ಇದು ಕೂಡ ಒಂದು. ಎಲ್ಲೆಲ್ಲಿ ಸುಗಂಧಭರಿತವಾದ ದ್ರವ್ಯಗಳು ಮನೆಯಲ್ಲಿ ಇರುತ್ತೆ ನೋಡಿ, ಆ ಜಾಗದಲ್ಲೇ ಶ್ರೀ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಇನ್ನು ಕಾಳು ಮೆಣಸನ್ನು ಹಾಕಬೇಕು. ನಮಗೆ ಶತ್ರುಗಳು ಏನೇ ಒಂದು ಕುತಂತ್ರ ಮಾಡ್ತಾಯಿದ್ರು, ಕೆಟ್ಟದ್ದು ಮಾಡ್ತಾಯಿದ್ರು, ಅದೆಲ್ಲವೂ ಕೂಡ ನಮ್ಗೆ ಆಗದೇ ಇರುವ ರೀತಿ ಕಪ್ಪು ಮೆಣಸು ಅನ್ನೋದು ಕಾಪಾಡುತ್ತೆ. ದುಡ್ಡನ್ನು ನಮ್ಮ ಕಡೆ ಎಳೆದುಕೊಂಡು ಬರುವಂತೆ ಮಾಡುತ್ತೆ. ಶತ್ರುಗಳು ಎಷ್ಟೇ ಒಂದು ನಮ್ಮ ಬಗ್ಗೆ ಕೆಟ್ಟದ್ದಾಗಿ ಮಾಡ್ತಾಯಿದ್ರು, ಕೆಟ್ಟದ್ದನ್ನು ಬಯಸ್ತಾಯಿದ್ರು, ಅದು ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಶ್ರೀ ಮಹಾಲಕ್ಷ್ಮಿಗೆ ಕಾಳು ಮೆಣಸು ಅನ್ನೋದು ಕೂಡ ತುಂಬ ಪ್ರೀತಿಕರವಾಗಿರುವಂಥದ್ದು. ಆ ಒಂದು ದ್ರವ್ಯಗಳಲ್ಲಿ ಇದು ಕೂಡ ಒಂದು. ಇನ್ನು ಒಂದು ನೀವು ಒಣಮೆಣಸಿನಕಾಯಿಯನ್ನು ಹಾಕಬೇಕು. ಇದರ ಮೇಲೆ ಒಂದು ತೊಟ್ಟು ತುದಿ ಏನು ಮುರಿಯದೆ ಇದನ್ನು ನಾವು ಹಾಕಬೇಕು ಸ್ನೇಹಿತರೆ. ಎಷ್ಟೋ ಜನಕ್ಕೆ ನಾವು ಎಲ್ಲರ ಹತ್ರ ಕೂಡ ಚೆನ್ನಾಗಿರಬೇಕು ಅಂತ ಬಯಸ್ತೀವಿ, ಆದರೆ ನಮ್ಗೆ ಯಾಕೋ ತುಂಬ ಶತ್ರುಗಳಿದ್ದಾರೆ ಅಂತ ಹೇಳ್ತಾರೆ. ಅಂತಹವರಿಗೆ ಶತ್ರುಗಳ ಭಯ ಅನ್ನೋದು ಇರೋದಿಲ್ಲ. ಪಚ್ಚ ಕರ್ಪೂರವನ್ನು ಅದರ ಮೇಲೆ ಸ್ವಲ್ಪ ಹಾಕಬೇಕು. ಪಚ್ಚ ಕರ್ಪೂರ ಸುಗಂಧಭರಿತವಾದ ದ್ರವ್ಯಗಳಲ್ಲಿ ಬಹಳ ಮುಖ್ಯವಾಗಿ ನಾವು ಪೂಜೆಗೆ ಬಳಸುವಂಥದ್ದು. ಶ್ರೀ ಮಹಾವಿಷ್ಣುವಿಗೆ ಆರತಿ ಮಾಡಬೇಕಾದ್ರೆ ಪ್ರತಿ ಆರತಿಯಲ್ಲೂ ಕೂಡ ನಮಗೆ ಇದು ಇರಲೇಬೇಕು, ಅಷ್ಟು ಮುಖ್ಯವಾಗಿರುವಂಥದ್ದು. ಅದನ್ನು ಯಾರು ಬಳಸ್ತಾ ಇರ್ತಾರೆ ಅವರ ಮನೆಯಲ್ಲಿ ಯಥೇಚ್ಛವಾಗಿ ಸಂಪತ್ತು ಅನ್ನೋದು ಕೂಡಿ ಬರುತ್ತೆ. ಇದನ್ನು ಸ್ವಲ್ಪ ಹಾಕಿಬಿಟ್ಟು ಇಷ್ಟನ್ನು ನೀವು ಒಂದು ಪೊಟ್ಟಣದ ರೀತಿಯಲ್ಲಿ ಕಟ್ಟಬೇಕು. ಕಟ್ಟಿಬಿಟ್ಟು ತುಳಸಿ ಗಿಡದ ಹತ್ರ ನೀವು ಆ ಪಾಟ್ ಇಟ್ಟಿರ್ತೀರಲ್ವ, ಆ ಜಾಗದಲ್ಲಿ ಇಡಿ. ಅಂದರೆ ತುಳಸಿ ಮಾತೆಯ ಹತ್ರ ಇದನ್ನು ಪೊಟ್ಟಣ ಕಟ್ಟಿಬಿಟ್ಟು ಇಟ್ಟು ಗಟ್ಟಿಯಾಗಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ಈ ರೀತಿಯಾದಂಥ ಎಲ್ಲ ರೀತಿಯ ಸಮಸ್ಯೆಗಳು, ಕಷ್ಟ ಕಾರ್ಪಣ್ಯಗಳು ಇದೆ ಅಂತಂದ್ಬಿಟ್ಟು ಈ ಪೊಟ್ಟಣ ಕಟ್ಟಿದಾಗ ಏನು ಮಾಡಬೇಕು ಅಂದರೆ, ಸೀದಾ ಮೊದಲು ನಿಮ್ಮ ಮನೆಯೆಲ್ಲ ಒಂದು ರೌಂಡು ತಿರುಗಿಸ್ಕೊಂಡು ಬರಬೇಕು. ಈ ಗಂಟನ್ನು ಇಟ್ಕೊಂಡಿರ್ತೀರಲ್ವ, ಮೂಲೆ ಮೂಲೆ ಕಡೆ ತೋರಿಸ್ಕೊಂಡು, ಅಂದರೆ ಆ ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ಕೂಡ ಇದು ಅಬ್ಸರ್ವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಈ ರೀತಿ ಮನೆಯೆಲ್ಲ ತೋರಿಸ್ಕೊಂಡು ಬಂದು ತುಳಸಿ ಗಿಡದ ಹತ್ರ ನೀವು ಇಟ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅದನ್ನು ಅಲ್ಲೇ ಬಿಟ್ಟುಬಿಡಬೇಕು. ತದನಂತರ ಅದು ರಾತ್ರಿ ಪೂರ್ತಿ ನಿಮ್ಮ ಮನೆಯಲ್ಲಿರುವಂಥ ಹಾಗೂ ನೀವು ಪ್ರಾರ್ಥನೆ ಮಾಡಿ ಇರ್ತೀರಲ್ವ, ಆ ಕಷ್ಟಗಳು ಏನಿರುತ್ತೆ ಅದನ್ನೆಲ್ಲವೂ ಕೂಡ ತನ್ನಲ್ಲಿ ಸೇರಿಸ್ಕೊಳ್ಳೋದಕ್ಕೆ ಆ ರಾತ್ರಿ ಪೂರ ಕೆಲಸ ಮಾಡುತ್ತೆ. ಇನ್ನು ಮಾರನೇ ದಿನ ನೀವು ಎದ್ದ ಕೂಡಲೇ ಬ್ರಷು, ಕೈ ಕಾಲು ಮುಖ ತೊಳ್ಕೊಂಡಿರ್ತೀರ, ತಗೊಂಡೋಗಿದ್ದೆ ಹರಿಯುವ ನೀರು ಈ ಥರ ಇದ್ದರೆ ಹಾಕ್ಬಿಟ್ಟು ಬನ್ನಿ. ಆ ಥರ ಜಾಗ ಇಲ್ಲ ಅಂತ ಹೇಳಿದ್ರೆ ತುಳಿದೇ ಇರುವ ಕಡೆ ಜಾಗದಲ್ಲಿ ಹಾಕ್ಬಿಟ್ಟು ಬಂದು ನೀವು ಸ್ನಾನವನ್ನು ಮಾಡಿಕೊಳ್ಬೇಕು ಸ್ನೇಹಿತರೆ. ಈ ರೀತಿ ಸ್ನಾನ ಮಾಡಿಕೊಂಡು ತದನಂತರ ನಿಮ್ಮ ಮನೆ ದೇವರು, ಇಷ್ಟ ದೇವರಿಗೆ ದೀಪ ಹಚ್ಚಿ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ. ಈ ಪರಿಹಾರವನ್ನು ನೀವು ಮಾಡಿರ್ತೀರ, ರಾತ್ರಿ ಪೂರ್ತಿ ಇದು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡಿರ್ತೀರ, ನಷ್ಟ ಬಾಧೆಗಳನ್ನು ಹೇಳ್ಕೊಂಡಿರ್ತೀರ, ರಾತ್ರಿ ಪೂರ್ತಿ ಇಟ್ಟಿರ್ತೀರಲ್ವ ತುಳಸಿ ಗಿಡದ ಹತ್ರ, ಅದರ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. 24 ಗಂಟೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.